ಹಾಯ್ ಸ್ನೇಹಿತರೆ, ಇವತ್ತಿನ ಮಾತು ಬಂದು ಅವರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಪ್ರೀತಿ ಇದೆ ಎಂದು ಹೇಗೆ ತಿಳಿದುಕೊಳ್ಳುವುದು? ಅವರ ಮನಸ್ಸಲ್ಲಿ ಪ್ರೀತಿ ಇದ್ದರೆ ಅವರು ನಿಮಗೆ ತುಂಬ ಕೇರ್ ಮಾಡ್ತಾರೆ, ಸ್ಪೆಷಲ್ ಕೇರ್ ಮಾಡ್ತಾರೆ. ಊಟ ಮಾಡಿದ್ರಾ, ಟಿಫನ್ ಮಾಡಿದ್ರಾ ಅಂತ ನಿಮ್ಮ ಹೆಲ್ತ್ ನೋಡ್ಕೊಳ್ಳಿ, ಟೈಮ್ ಸರಿಯಾಗಿ ಊಟ ಮಾಡಿ, ಟಿಫನ್ ಮಾಡಿ, ನಿದ್ರೆ ಮಾಡಿ ಅಂತ ಹೇಳ್ತಾರೆ ಫ್ರೆಂಡ್ಸ್. ಆಮೇಲೆ ಅವರು ಡ್ರೆಸ್ ಮಾಡಿಕೊಂಡಾಗ ಅವರು ನಿಮಗೆ ಪದೇ ಪದೇ ಕೇಳುತ್ತಾರೆ, ನಾನು ಹೇಗಿದ್ದೀನಿ, ಈ ಡ್ರೆಸ್ಸಲ್ಲಿ ಹೇಗೆ ಕಾಣಿಸ್ತಾ ಇದ್ದೀನಿ, ಚೆನ್ನಾಗಿದ್ದೀನಾ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ ಈ ಡ್ರೆಸ್ಸಲ್ಲಿ ಪದೇ ಪದೇ ಕೇಳುತ್ತಾರೆ. ಪ್ರತಿಯೊಂದು ಅವರು ಹಾಕ್ಕೊಳ್ಳೋ ಬಟ್ಟೆ ಆಗಲಿ ಅಥವಾ ಶೂ ಆಗಲಿ ಪ್ರತಿಯೊಂದೂ ಎಲ್ಲನೂ ಕೇಳ್ತಾರೆ ಸ್ನೇಹಿತರೆ. ನಾನು ಹೇಗಿದ್ದೀನಿ, ಹೇಗೆ ಕಾಣಿಸ್ತಾ ಇದ್ದೀನಿ, ಇದು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸ್ತೀನಾ, ಹೇಗೆ ಏನು ಅಂತ ನಿಮಗೆ ಪದೇ ಪದೇ ಕೇಳುತ್ತಾರೆ ಸ್ನೇಹಿತರೆ. ನಾನು ಇಷ್ಟಪಡೋ ವ್ಯಕ್ತಿನೇ ಆಗಲಿ, ಅವ್ರಿಗೆ ನಾನು ಹಾಕೋಣೋ ಡ್ರೆಸ್ಸು, ನಾನು ಹಾಕೋ ಪ್ರತಿಯೊಂದೂ ಇವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ ತಿಳಿದುಕೊಳ್ಳುತ್ತಾರೆ. ಇನ್ನೊಂದು ಸ್ನೇಹಿತರೆ, ಅವರು ನಿಮಗೆ ಪ್ರೀತಿ ಮಾಡುವುದರಿಂದ ಅವರು ನಿಮಗೆ ಸಮಯ ಕೊಡುತ್ತಾರೆ. ಅವರು ತುಂಬ ಎಷ್ಟೇ ಬ್ಯುಸಿ ಆಗಿದ್ದರೂ ಅವರು ನಿಮಗೋಸ್ಕರ ಒಂದು 5 ನಿಮಿಷ 10 ನಿಮಿಷ ಆದರೂ ಅವರು ನಿಮಗೆ ಸಮಯ ಕೊಡುತ್ತಾರೆ ಸ್ನೇಹಿತರೆ. ಎಂಥ ಬ್ಯುಸಿಯಲ್ಲೂ ಅವರು ನಿಮಗೆ ಸಮಯ ಕೊಡ್ತಾರೆ. ಎಷ್ಟೇ ಪ್ರಾಬ್ಲಮ್ ಆದರೂ, ಎಷ್ಟೇ ಕಷ್ಟದಲ್ಲಿದ್ರೂ, ಎಷ್ಟೇ ಕೆಲಸದಲ್ಲಿ ಇದ್ರೂ ಅವರು ನಿಮಗೆ ಅಂತ ಸಮಯ ಕೊಟ್ಟೇ ಕೊಡ್ತಾರೆ. ಅವರು ನಿಜವಾಗಿ ನಿಮಗೆ ಪ್ರೀತಿ ಮಾಡುತ್ತಿದ್ದರೆ. ಮತ್ತು ಸ್ನೇಹಿತರೆ, ಅವರು ನಿಮ್ಮ ಮೇಲೆ ತುಂಬ ಕೋಪ ಮಾಡಿಕೊಳ್ಳುತ್ತಾರೆ. ಏಕೆಂದರೆ ಅವರು ನಿಮ್ಮನ್ನು ತುಂಬ ಪ್ರೀತಿ ಮಾಡುತ್ತಿರುತ್ತಾರೆ. ಪ್ರೀತಿ ಮಾಡೋದರಿಂದನೇ ಅವರು ನಿಮಗೆ ತುಂಬ ನಿಮ್ಮ ಮೇಲೆ ಕೋಪ ಮಾಡಿಕೊಳ್ಳುತ್ತಾರೆ. ತುಂಬ ಪ್ರೀತಿ ಮಾಡೋರೇ ಜಾಸ್ತಿ ಅವರು ಇಷ್ಟಪಡೋರ ಮೇಲೆ ಕೋಪ ಮಾಡಿಕೊಳ್ಳುತ್ತಾರೆ. ಸ್ನೇಹಿತರೆ, ನೀವು ಅವರಿಗೆ ಅವರು ಮಾಡುವ ಕಾಲ್ ರಿಸೀವ್ ಮಾಡಲಿಲ್ಲ ಅಂದರೆ, ಮೆಸೇಜ್ಗೆ ರಿಪ್ಲೈ ಮಾಡಲಿಲ್ಲ ಅಂದರೆ ಅವರಿಗೆ ತುಂಬ ಕೋಪ ಬರುತ್ತೆ. ಯಾಕೆ ಇವರು ಈ ಥರ ಮಾಡ್ತಾ ಇದ್ದಾರೆ, ನನ್ನ ಮೆಸೇಜ್ ಕಾಲ್ಗೆ ರಿಪ್ಲೈ ಮಾಡ್ತಾ ಇಲ್ಲ, ಇವರು ನನಗೇನು ಅವಾಯ್ಡ್ ಮಾಡ್ತಾ ಇದ್ದಾರಾ ಅಂತ ತುಂಬ ಬೇಜಾರು ಮಾಡ್ಕೊತಾರೆ, ತುಂಬ ಟೆನ್ಷನ್ ಮಾಡ್ಕೊತಾರೆ ಸ್ನೇಹಿತರೆ.
ನಿಮ್ಮ ಮೇಲೆ ತುಂಬ ಕೋಪ ಮಾಡಿಕೊಳ್ಳೋರು ನಿಮ್ಮನ್ನು ತುಂಬ ಪ್ರೀತಿ ಮಾಡುತ್ತಾರೆ ಸ್ನೇಹಿತರೆ, ಅದೊಂದು ಅರ್ಥ ಮಾಡಿಕೊಳ್ಳಿ. ನಿಮಗೆ ಅನಿಸ್ಬೋದು, ಈ ವ್ಯಕ್ತಿ ಏನು ತುಂಬ ಕೋಪ ಮಾಡ್ಕೊತಾರೆ, ಇವ್ರ ಜೊತೆ ಹೇಗೆ ಇರೋದು, ಹೇಗೆ ರಿಲೇಷನ್ಶಿಪ್ಪಲ್ಲಿ ಇರೋದು, ಇವ್ರನ್ನ ಹೇಗೆ ಪ್ರೀತಿ ಮಾಡೋದು ನಿಮಗೆ ಅನಿಸುತ್ತೆ. ಇಲ್ಲ ಸ್ನೇಹಿತರೆ, ನೀವು ಅಂದ್ಕೊಳೋದು ತುಂಬ ತಪ್ಪು. ತುಂಬ ಪ್ರೀತಿ ಮಾಡೋರೆ ತುಂಬ ಕೋಪ ಮಾಡ್ಕೊತಾರೆ, ಅವ್ರದ್ದು ನಿಜವಾದ ಪ್ರೀತಿಯಾಗಿರುತ್ತೆ. ಅದು ಹುಡುಗಿನೇ ಆಗಲಿ ಹುಡುಗನೇ ಆಗಲಿ ಸ್ನೇಹಿತರೆ. ಈ ಥರ ವ್ಯಕ್ತಿ ನಿಮಗೆ ಸಿಕ್ಕರೆ ಜೀವನದಲ್ಲಿ ಯಾವತ್ತೂ ಕಳೆದುಕೊಳ್ಳಬೇಡಿ. ಇನ್ನೊಂದು ಸ್ನೇಹಿತರೆ, ಅದು ಹುಡುಗನೇ ಆಗಲಿ ಹುಡುಗಿನೇ ಆಗಲಿ, ಅವರಿಗೆ ಮನಸ್ಸಲ್ಲಿ ನಂದು ನಂದು ಅನ್ನೋ ಭಾವನೆ ಇರುತ್ತೆ. ಅದಕ್ಕೆ ಅವರು ತುಂಬ ಕೋಪ ಮಾಡ್ಕೊತಾರೆ. ಅಂಥವ್ರನ್ನ ಯಾವತ್ತೂ ಕಳೆದುಕೊಳ್ಳಬೇಡಿ. ಆ ಥರ ಹುಡುಗನೇ ಆಗಲಿ ಹುಡುಗಿನೇ ಆಗಲಿ ನಿಮಗೆ ಸಿಕ್ಕಿದರೆ ನಿಜವಾಗ ಅವರನ್ನು ನಿಮ್ಮ ಲೈಫಲ್ಲಿ ಇರಿಸಿಕೊಳ್ಳಿ. ಯಾವತ್ತೂ ಅವರನ್ನು ನಿಮ್ಮಿಂದ ದೂರ ಮಾಡ್ಕೋಬೇಡಿ ಸ್ನೇಹಿತರೆ. ಈ ಥರ ಕೇರ್ ಮಾಡೋರು ಮತ್ತು ಅವರು ಮಾಡ್ಕೊಳ್ಳೋ ಡ್ರೆಸ್ ಹೇಗಿದೆ ಏನು ಅಂತ ಕೇಳೋರು, ಮತ್ತು ಅವರು ನಿಮಗೆ ಸಮಯ ಕೊಡೋದು, ತುಂಬ ಬ್ಯುಸಿಯಾಗಿದ್ದಾಗ ಮತ್ತು ತುಂಬ ಕೋಪ ಮಾಡಿಕೊಳ್ಳೋರೆ ನಿಮಗೆ ತುಂಬ ಪ್ರೀತಿ ಮಾಡ್ತಾರೆ. ಆವಾಗಲೇ ನೀವು ತಿಳಿದುಕೊಳ್ಳಬೇಕು ಅವರು ನಮಗೆ ಪ್ರೀತಿ ಮಾಡ್ತಾ ಇದ್ದಾರೆ ಅಂತ. ಧನ್ಯವಾದಗಳು ಸ್ನೇಹಿತರೆ.